ಸ್ನೇಹಿತರೆ ನೋಡಿ, ಏನಿದೊಂದು ಸ್ಕ್ರಾಪ್ ಅಂಗಡಿಲಿ ಕಾರ್ಮಿಕ ಇಲಾಖೆಯಲ್ಲಿ ಏನು ನಮ್ಮ ಆ ಕಾರ್ಮಿಕ ಸಚಿವ, ಕಾರ್ಮಿಕರ ಹೀರೋ ಸಚಿವ ಸಂತೋಷ್ ಲಾಡ್ ಅವರು ಅನಾವಶ್ಯಕ ಯೋಜನೆಗಳನ್ನ, ಅಂದ್ರೆ ಮಕ್ಕಳಿಗೆ ಪುಸ್ತಕದ ಟೂಲ್ ಕಿಟ್ಟು, ಮತ್ತೆ ಕಾರ್ಮಿಕರಿಗೆ ಟೂಲ್ಸ್ ಕಿಟ್ಟು, ಮತ್ತೆ ಉಚಿತ ಆರೋಗ್ಯ ತಪಾಸಣೆ, ಸಂಚಾರಿ ಕ್ಲಿನಿಕ್ ಅಡಿಯಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ನಾನು ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಏನು ನಾನು ಹೆಲ್ಪ್ ಅನ್ನ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದೇ ಒಂದು ಯೋಜನೆಯಲ್ಲಿ ತಂದಂತಹ ಕಾರ್ಮಿಕರ ಇಲಾಖೆಯ ಪುಸ್ತಕ ಕಾಣಿಸ್ತಾ ಇದೆ ಮಂಜು, ಇದು ಕರೆಕ್ಟಾಗಿ ನೋಡ್ರಿ. ಇಲ್ಲಿ ಲಾಟ್ ಲಾಟ್ ಬಿದ್ದಿದೆ ನೋಡ್ರಿ, ತೋರ್ಸಿ ಮಂಜೂರ, ದೂರದಿಂದ ತೋರ್ಸಿ. ಲಾಟ್ ಲಾಟು ಕೆಜಿಗೆ ಎಪ್ಪತ್ತು ರೂಪಾಯಿನಂಗೆ ಕಾಳ ಸಂತೆಯಲ್ಲಿ ಮಾರ್ದಂಗ್ ಮಾರ್ತಾ ಇದ್ದಾರೆ ಕಾರ್ಮಿಕ ಇಲಾಖೆಯ ಪುಸ್ತಕವನ್ನ. ಇದ್ರ ಬಗ್ಗೆ ಯಾರು ಇದನ್ನ ತನಿಖೆ ನಡೆಸ್ತಾರೆ, ಇದ್ರ ಜವಾಬ್ದಾರಿಯನ್ನ, ಇದ್ರ ಒಂದು ಹೊಣೆಯನ್ನ ಯಾರು ಹೊತ್ತಾರೆ ಅನ್ನೋದು ದಯವಿಟ್ಟು ಕಾರ್ಮಿಕ ಸಚಿವರು ಮತ್ತು ಕಾರ್ಮಿಕ ಅಧಿಕಾರಿಗಳು ಇದ್ರ ಹೊಣೆಯನ್ನ ಹೊರಬೇಕಾಗುತ್ತೆ. ನೋಡಿ ತೋರಿಸ್ತೀವಿ ಇಲ್ಲಿ ನೋಡಿ, ಲಾಟ್ ಗಟ್ಲೆ ಇದೆಲ್ಲ ಅದನ್ನೇ ನೋಡ್ರಿ, ಇವೆಲ್ಲ ಅದನ್ನೇ ತೋರಿಸಿ ಮಂಜು ನೀಟಾಗೆ. ಚೀಲಗಳಿತ್ತಲ್ಲ ಇಲ್ಲಿ. ಸ್ನೇಹಿತರೆ ನೋಡ್ತಾ ಇದೆಯಲ್ಲ, ನಾವು ಕಾರ್ಮಿಕ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನವನ್ನು ಕೊಡಿ ಎರಡು ಮೂರು ವರ್ಷ ಆಯ್ತು ಅಂತೇಳಿ ಸುಮಾರು ಬಾರಿ, ಹಲವು ಬಾರಿ ಸುಮಾರು ಕರ್ನಾಟಕ ರಾಜ್ಯದಾದ್ಯಂತ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನವನ್ನು ಕೊಡಿ ನೋಡಿದೆಲ್ಲ ಇದನ್ನೇ ನೋಡ್ರಿ, ಲಾಟ್ ಗಟ್ಲೆ ತಂದಿಲ್ಲೇ ಮಾರ್ತಾ ಇದಾರೆ. ಕೆಜಿ ಎಪ್ಪತ್ತು ರೂಪಾಯಿನಾಗೆ ಯಾರು ಬೇಕಾದ್ರೂ ತಗೊಂಡು ಹೋಗ್ಬೋದು. ಇದೆಲ್ಲ ತೋರಿಸಿ ಮಂಜು,
ಸರ್ ಹೇಳಿ ಲೊಕೇಶನ್.
ಒಂದರ ಮಾಡಿ ಅಂದ್ರೆ
ಇಲ್ಲ.
ನೋಡಿ, ಇದೆಲ್ಲ ಫುಲ್ ಇದೇನೆ.
ಆಯ್ತು ಆಯ್ತು, ಮಾಡ್ತೀವಿ,
ಮಾನ್ಯ ಕಾರ್ಮಿಕ ಸಚಿವರಿಗೆ ಎರಡು ಮೂರು ವರ್ಷದಿಂದ ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಿಂದ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನ ಬಿಡುಗಡೆ ಆಗ್ತಾ ಇಲ್ಲ ಅಂತೇಳಿ ಕರ್ನಾಟಕ ರಾಜ್ಯದಾದ್ಯಂತ ಸಾವಿರಕ್ಕೂ ಹೆಚ್ಚು ಕಾರ್ಮಿಕ ಸಂಘಟನೆಗಳು ಮನವಿಯನ್ನ ಮಾಡ್ತಾ ಇದ್ದಾವೆ, ಹೋರಾಟವನ್ನ ಮಾಡ್ತಾ ಇದ್ದೀವಿ, ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಆದ್ರೂ ಕೂಡ ಯಾವುದನ್ನು ಲೆಕ್ಕಿಸದೆ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನಕ್ಕೆ ನಮ್ಮ ಹತ್ರ ಹಣ ಇಲ್ಲ, ಅವ್ರಿಗೇನಾದ್ರೂ ಹಣ ಕೊಟ್ರೆ ನಿಧಿಯಲ್ಲಿ ಹಣ ಖಾಲಿ ಆಗೋಗಿದೆ, ನಾವು ಮಂಡಳಿಯನ್ನು ಮುಚ್ಚಬೇಕಾಗುತ್ತೆ ಅಂತ ಹೇಳ್ತಕ್ಕಂಥ ಕಾರ್ಮಿಕ ಸಚಿವರು ಈ ಒಂದು ಅವ್ಯವಹಾರಕ್ಕೆ ಪ್ರಶ್ನೆಗೆ ಉತ್ತರವನ್ನು ಕೊಡ್ಬೇಕಾಗುತ್ತೆ. ದಯವಿಟ್ಟು ನೋಡಿ, ಇಲ್ಲಿ ಯಾವ ತರ ಮಾರ್ತಾ ಇರೋ ಪುಸ್ತಕವನ್ನ ತಾವು ನೋಡ್ಬೋದು. ಬನ್ನಿ ಮುಂದೆ ಆಗಿನ
ಬರಕ್ಕೂ ದಾರಿಲ್ಲ.
ಯಾವ ಸರ್ ಇದು? ಯಾವ ಪೇಜ್ ಲೈವ್? ಯಾವ ಪೇಜ್?
ಕಾರ್ಮಿಕರದು
ಕಾರ್ಮಿಕರದ್ದು ಗೊತ್ತಾಯ್ತು. ಏನಿರಲಿ ಫೇಸ್ಬುಕ್ ಅಲ್ಲ,
ಫೇಸ್ಬುಕ್ಕಲ್ಲಿ ಬರ್ತಾ ಇದೆ ನೋಡಿ.
ಕಾರ್ಮಿಕರು ನೋಡಿ, ಕಾರ್ಮಿಕರು
ಬರ್ರಿ ಮಂಜು,
ಅಲ್ಲಿ ದಾಟಕ್ಕಾಗಲ್ಲ, ತುಳಿಬಾರ್ದಲ್ಲ ಬುಕ್ಕು ಅಂತ.
ಏನಾದ್ರು ಜಂಪ್ ಮಾಡಿ ಸರ್.
ಹ್ಞೂ ಬಿಡ್ಕೊಳ್ಳಿ.
ನೋಡಿ ಇಲ್ಲಿ ನೋಡಿ, ಯಾವ ತರ ಸಂತಲ್ ಮಾರಾಟ ಮಾಡ್ದಂಗ್ ಮಾಡ್ತಾ ಇದಾರೆ ಪುಸ್ತಕಗಳನ್ನ. ಬರ್ರಿ ಮಂಜ, ಮುಂದೆ ಬರ್ರಿ, ತೋರಿಸಿ ಇದನ್ನೆಲ್ಲ ತೋರಿಸಿ. ಕಾರ್ಮಿಕ ಇಲಾಖೆಯಲ್ಲಿ ಉಚಿತವಾಗಿ ಕೊಡಬೇಕಾದಂತಹ ಪುಸ್ತಕಗಳನ್ನ ಬಹಳ ಸಂಖ್ಯೆ ಮಾರಾಟ ಮಾಡ್ದಂಗ್ ಮಾಡ್ತಾರೆ. ಕೆಜಿ ಎಪ್ಪತ್ತು, ಕೆಜಿ ಎಪ್ಪತ್ತು, ಕೆಜಿ ಎಪ್ಪತ್ತು. ಕಾರ್ಮಿಕ ಇಲಾಖೆ ಪುಸ್ತಕ ಕೆಜಿ ಎಪ್ಪತ್ತು ರೂಪಾಯಿ ಕೇವಲ. ಯಾರು ಬೇಕಾದ್ರೂ ಬಂದು ತಗೋಬಹುದು. ಸಚಿ ಮಾನ್ಯ ಸಚಿವರೇ, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ದಯವಿಟ್ಟು ಇಂತಹ ಅವ್ಯವಹಾರಗಳ ಯೋಜನೆಗಳನ್ನು ನಿಲ್ಲಿಸಿ ಅಂತ ನಾವು ಕಾರ್ಮಿಕ ಸಂಘಗಳು ಸುಮಾರು ಎರಡು ಮೂರು ವರ್ಷಗಳಿಂದ ನಿಮ್ಮ ಮನೆ ಬಾಗಿಲಿಗೆ, ಇಲಾಖೆ ಬಾಗಿಲಿಗೆ ಎಲ್ಲರೂ ಕೂಡ ತಿರುಗ್ತಾ ಇದೀವಿ. ಆದ್ರೂ ಕೂಡ ಇದನ್ನ ಲೆಕ್ಕಿಸದೆ ಇವತ್ತು ನಿಮ್ಮ ಯೋಜನೆ ಕಾಳಸಂತೆಯಲ್ಲಿ ನೀವು ತಂದಿರ್ತಕ್ಕಂಥ ಈ ತರ ಇನ್ನ ಎಷ್ಟೋ ಯೋಜನೆಗಳು, ತಾವು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ನಡೆಸ್ತಾ ಇದ್ದೀರಾ, ಹತ್ತೊಂಬತ್ತು ಪರೀಕ್ಷೆಗಳನ್ನು ನಡೆಸ್ತೀವಿ ಅಂತ ಹೇಳ್ತೀರಾ. ಅದರಲ್ಲಿ ಎಷ್ಟೋ ಮೂತ್ರ ಪರೀಕ್ಷೆಗಳನ್ನು ನಡೆಸಲ್ಲ, ರಕ್ತ ಪರೀಕ್ಷೆಗಳನ್ನು ನಡೆಸಲ್ಲ. ಇಂತಹ ಯೋಜನೆಗಳು ಯಾರಿಗೂ ಬೇಕು? ನಿಮ್ಮನ್ನ ಯಾರು ಕೇಳಿದ್ದು? ದಯವಿಟ್ಟು ಇದರಿಂದ ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ತನಿಖೆ ನಡೆಸಿ ಕಾನೂನು ಕ್ರಮ ಜರುಗಿಸುವಂತ ಕೆಲಸ ಆಗ್ಬೇಕು. ಈ ಕೂಡಲೇ ಏನು ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಇದ್ರ ಹಿಂದ್ಗಡೆ ಯಾರು ಇದ್ದಾರೆ ಸರ್? ತಮ್ಮ ಹೆಸರೇನ್ ಹೇಳಿದ್ರೆ?
ನಾವು
ಅಲ್ಲ, ತಮ್ಮ ಹೆಸರೇನ್ ಹೇಳಿದ್ರೆ? ರಾಜೇಶ್ ಅಂತ. ಬರ್ರಿ ಬರ್ರಿ, ಈ ಕಡೆ ಬರ್ರಿ. ಏನಪ್ಪ ನಿನ್ನ ಹೆಸರು? ಇಲ್ಲಿ ಬರ್ರಿ ಬರ್ರಿ,
ಯಾರು ಬುಕ್ ಎಸಿದ್ರು? ಯಾರು?
ಇಲ್ಲಿ ಬಾರಣ, ಮಾತಾಡೋಣ. ಅಲ್ಲಿ ಮಾತಾಡಿಗೆ ಕರೀತಾರ ನಾವು. ನಿಮ್ಗೆ ಈ ಲಾಟಿ ಎಲ್ಲಿ ಸಿಕ್ತು? ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಮಂಜು, ಇಲ್ಲ ಮಂಜು, ಕರೆಕ್ಟಾಗಿ ಕವರ್ ಮಾಡ್ಬೇಕು ವಿಡಿಯೋಗಳು.
ಬ್ರೋ, ನಾನು ಹೇಳ್ತೀನಿ, ನಾನು ಗೌರ್ಮೆಂಟ್ ಎಲ್ಲ ಕೊಡ್ತಾರೆ, ಇವನೇನ್ ಸೇಲ್ ಮಾಡ್ತಾನೆ? ಇವನು ಯಾರು ಅವನು? ವಿಡಿಯೋ ಮಾಡು.
ಅಲ್ಲ ನೋಡ್ರಿ ಮಂಜು ಇವ್ರು ಬರ್ರಿಲ್ಲ ರಾಜವ್ರ ನೋಡ್ರಿ, ಕದ್ದು ಕದ್ದು ಓಡಾಡ್ತಾ ಇದಾರ, ಕದ್ದು ಕದ್ದು ಓಡಾಡ್ತಾ ಇದಾರ. ಯಾಕೆ ನಿಮ್ಗೆ ಎಲ್ಲಿ ಸಿಕ್ತು ಅಂತ ನಿಮ್ಮ ಹೆಸರಂದ್ರೆ?
ಗೌರ್ಮೆಂಟ್ ಬುಕ್
ನೀವೇನ್ ಮಾಡೋದಿಲ್ಲ, ಏನ್ ಕೆಲಸ ನಿಮ್ದು? ನಿಮ್ ಮಾಲೀಕರ? ನೀವ್ ಏನ್ ಕೆಲಸ ಇಲ್ಲಿ? ಮಾಲೀಕರ?
ಸರ್,
ಸರಿ, ನಿಮ್ಗೆ ಎಲ್ಲಿ ಸಿಕ್ತು? ಇವ್ರ ಮಾಲೀಕರು ಯಾರು?
ಇದು ಇದು ಇವನ ಗೌರ್ಮೆಂಟ್ ಫ್ರೀಯಾಗಿ ಕೊಟ್ಟಿದೆ, ಇವನು ಯಾಕೆ ಕೊಟ್ಟಿದ್ದಾನೆ?
ಇವ್ರ ಮಾಲೀಕರು ಯಾರು? ಬೋರ್ಡ್ ಇಡಿರಿ. ನಿಮ್ಗೆ ಮಾರಾಟ ಮಾಡೋದಕ್ಕೆ ನಿಮ್ಗೆ ಯಾರು ಇಲ್ಲಿ ಕಾಲಾವಕಾಶ ಕೊಟ್ರು?
ಯಾರು ಅವನ?
ಅಣ್ಣ, ನನ್ನ ಫ್ಯಾಕ್ಟ್ರಿ ಅಣ್ಣ,
ಒನ್ ಒನ್ ಟು ಮಾಡಿ
ಏ ಫ್ಯಾಕ್ಟ್ರಿ, ನೀನ್
ನನ್ನ ಫ್ಯಾಕ್ಟ್ರಿ
ಮಾರೋದಕ್ಕೆ
ಫ್ಯಾಕ್ಟ್ರಿ,
ರೇ,
ಮಾರೋದಕ್ಕೆ
ಗೌರ್ಮೆಂಟ್ ಫ್ಯಾಕ್ಟ್ರಿಯಾ?
ಫ್ಯಾಕ್ಟ್ರಿಯಿಂದ ತಂದು ಬ್ರೋ,
ಗೌರ್ಮೆಂಟ್
ಬ್ರದರ್ ಒಂದ್ ಎರಡು ನಿಮಿಷ.
ಫ್ಯಾಕ್ಟ್ರಿ ಫ್ಯಾಕ್ಟ್ರಿಯಿಂದ
ಫ್ಯಾಕ್ಟ್ರಿಯಾ?
ಅಣ್ಣ ಅನೀಶ್ ಅಣ್ಣ ನೀನು
ತಂದಿರೋದು.
ಗೌರ್ಮೆಂಟ್, ನೀನ್ ಗೌರ್ಮೆಂಟ್?
ಪ್ರಿಂಟಿಂಗ್ ನಾನು ಗೌರ್ಮೆಂಟ್ ಅಲ್ಲ,
ಏ ಇರಿ ಒಂದ್ ನಿಮಿಷ ಯಜಮಾನ್ರೆ.
ಹಾ, ಯಾರು ಕೊಟ್ಟಿದ್ದು ಅದು ಹೇಳು ಫಸ್ಟ್.
ಪ್ರಿಂಟಿಂಗ್ ಪ್ರೆಸ್ ಇಂದ ನಾವು ಇಸ್ಕೊಂಡ್ ಪ್ರಿಂಟಿಂಗ್ ಪ್ರೆಸ್ ಇಂದ ನಾವು ಪ್ರಿಂಟಿಂಗ್ ಪ್ರೆಸ್ ರೇ, ಪ್ರಿಂಟಿಂಗ್ ಪ್ರೆಸ್ ಇಂದ ಸಿಕ್ಕಾಕೊಳ್ತೀನಿ.
ಅದು ಹೇಳ್ರಿ ಫಸ್ಟ್. ಕ್ಯಾಮ್ರಾ ಹೋಗ್ತಾ ಇದೆ, ಸಿಕ್ಕಾಕೊಳ್ತೀಯ.
ಏನ್ ಏನ್ ಸಿಕ್ಕಾಕೊಂಡ್ ನಾನು ಕತ್ಕೊಂಡ್ ಬಂದಿಲ್ಲ ರೇ.
ಹಾ, ಅಷ್ಟೇ. ಹಾ, ಪಿನ್ನೇನು
ಕೃಷ್ಣಣ್ಣ,
ಪ್ರಿಂಟಿಂಗ್ ಪ್ರೆಸ್ ಇಂದ
ಅಲ್ಲ ಅಲ್ಲ ಅಣ್ಣ, ಇರೋಣ ಒಂದ್ ನಿಮಿಷ. ನಾ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ.
ಹೇಳ್ರಿ ಫಸ್ಟ್.
ಪ್ರಿಂಟಿಂಗ್ ಪ್ರೆಸ್
ನಾ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ. ನಾ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ. ಆ ಕಡೆ ತೋರಿಸಿ ಮಂಜು, ಆ ಕಡೆ ತೋರಿಸಿ. ನೋಡಿ, ಕಾಳಸಂತೆ ಕೆಜಿ ಎಪ್ಪತ್ತು ರೂಪಾಯಿ ಕಾರ್ಮಿಕ ಇಲಾಖೆ ಪುಸ್ತಕ,
ಕೆಜಿ ಎಪ್ಪತ್ತು ರೂಪಾಯಿ ಕಾರ್ಮಿಕ ಇಲಾಖೆ ಬುಕ್ಕು ಬಹಿರಂಗವಾಗಿ
ಮಾರ್ತಾ ಇರೋದು ಈ ಬುಕ್ಕು
ಒಂದು ಪುಸ್ತಕ ಕಾರ್ಮಿಕರ ತಗೊಂತಾನೆ, ಐವತ್ತು ರೂಪಾಯಿ
ಸೇಲ್ ಆಗ್ತಾ ಇದೆ ಲಗ್ಗೆರೆ ಭಾಗದಲ್ಲಿ
ಉಚಿತ ಪುಸ್ತಕಗಳು
ತಗೊಂತಾನೆ, ನೀನೇನ್ ಕೊಡ್ತೀಯ ಎಪ್ಪತ್ತು ರೂಪಾಯಿ ಕೆಜಿ?
ನೋಡಿ.
ಮಾರ್ತಾ ಇರೋದು ಈ ಬುಕ್ಕು ಅಣ್ಣ, ಮಾರ್ತಾ ಇರೋದು ಈ
ಕಾರ್ಮಿಕ ಇಲಾಖೆ ಬುಕ್ಕು ಆಯ್ತು,
ಸೇಲ್ಸ್ ಮಾಡ್ತೀನಿ.
ಲೈವ್ ಇದೆ, ಲೈವ್ ಮಾಡಿದೀವಿ,
ಎಲ್ಲ ಮಿಕ್ಸ್ ಇದೆ.
ಸೇಲ್ಸ್ ಮಾಡೋ ರೂಲ್ಸ್
ಲೈವ್ ಮಾಡಿದ್ದಾರೆ, ಬಿಲ್ ಹಾಕ್ಸಿದ್ದಾರೆ.
ಕರ್ಕೊಂಬನ್ನಿ. ಬಿಲ್ ಇದೆ, ಬಿಲ್ ಇದೆ.
ಹಾ ಸರಿನಾ? ಹೌದು, ಆಯ್ತು.
ಗೌರ್ಮೆಂಟ್ ಸೇಲ್ಸ್ ಮಾಡೋಕೆ ರೂಲ್ಸೇ ಇಲ್ಲ.
ನೀವು ಮಾರ್ತಾ ಇಲ್ಲಲ್ವಾ?
ಕೃಷ್ಣಣ್ಣ
ಈ ಈ ಪುಸ್ತಕ ಮಾರಕ್ ನಿಮ್ಗೆ ಹಕ್ಕಿದ್ಯಾ?
ಗೌರ್ಮೆಂಟ್ ಪುಸ್ತಕ ರೂಲ್ಸ್ ಮಾಡೋಕೆ ರೂಲ್ಸೇ ಇಲ್ಲ.
ಇಲ್ಲ, ಮಾರಾಟ ಮಾಡೋದು ನಿಮ್ಗೆ ಯಾರು ಕೊಟ್ಟಿದ್ದು ತೋರಿಸಿ.
ನಿನ್ಗೆ ಗೊತ್ತಿಲ್ವಾ?
ಏನ್ ಬೇಕು?
ಗೌರ್ಮೆಂಟ್ ಪುಸ್ತಕ ರೂಲ್ಸ್ ಮಾಡಕ್ಕೆ, ಸೇಲ್ಸ್ ಮಾಡಕ್ಕೆ ರೂಲ್ಸ್ ಇಲ್ಲ.
ನೀವು ತಗೊಳ್ಳೋದಕ್ಕೆ ಹಕ್ಕಿದೆ, ಇಲ್ಲಿ ಮಾರೋದಕ್ಕೆ ಹಕ್ಕಿದ್ಯಾ?
ಅಣ್ಣ, ಇನ್ನು ಬೇರೆ ಬುಕ್
ಏನ್ ಲೈಸೆನ್ಸ್ ತಗೊಂಡಿದ್ದೀರಾ ನೀವು?
ಇನ್ನೇನು ಮಾಡ್ತಾನ ಇವನು?
ಮಾರ್ಬೋದು, ಕಾರ್ಮಿಕ ಇಲಾಖೆ ಬುಕ್.
ಲೈಸೆನ್ಸ್ ತಗೊಂಡಿದ್ದೀರಾ ನೀವು?
ಹೆಂಗೆ ಮಾಡ್ತಾನೆ ಗೌರ್ಮೆಂಟ್? ಯಾರ ಹತ್ರ ಯಾರ ಹತ್ರ ತಗೊಂಡಿದ್ದೀರಾ?
ಮೂವತ್ತು ರೂಪಾಯಿ ನಂಗೆ ಹಾಕಿರೋದು ಕೆಜಿ
ಯಾರ ಹತ್ರ ತಗೊಂಡಿದ್ರ ಹೇಳು. ಯಾರ ಹತ್ರ ತಗೊಂಡಿದ್ರ ಕೇಳು.
ತಪ್ಪಾಗತ್ತೆ, ಕಾನೂನು ರೀತಿ ತಪ್ಪಿದು.
ಎಲ್ಲಿ ಸಿಕ್ಕಿದ್ದು?
ನೂರ ಎಪ್ಪತ್ತು ಕೆಜಿ ನೋಡಿ.
ಎಲ್ಲಿ ಸಿಕ್ಕಿದ್ದು?
ಈಗ ಸರ್
ಯಾರು ಕೊಟ್ಟಿದ್ದಾರೆ ಹೇಳು.
ಏ ತಡಿಯಪ್ಪ ಒಂದ್ ನಿಮಿಷ, ನೀನು ಒಂದ್ ನಿಮಿಷ ಇರೋ, ನೀನ್ ಮಾತಾಡ್ಬೇಡ.
ರಿಜೆಕ್ಟ್ ಮಾಡಿ ತಂದಿರೋದು ನಾವು.
ನೋಡಿ, ಮುಖ್ಯ ಮಾಡ್ತಾ ಇಲ್ಲ ಅಂತವ್ರೆ.
ಜನಕ್ಕೆ ಅನುಕೂಲ ಆಗ್ಲಿ ಅಂದ್ಬಿಟ್ಟು ರಿಜೆಕ್ಟ್ ಹಾಕಿರೋದು.
ನಾವು
ನಾವೇನ್ ಮೋಸ ಮಾಡಿಲ್ಲ ಅಣ್ಣ, ಜನಕ್ಕೆ ಅನುಕೂಲ ಆಗ್ಲಿ ಅಂದ್ಬಿಟ್ಟು ರಿಜೆಕ್ಟ್ ರೇಟ್ ಹಾಕಿರೋದು, ಯಾರಿಗೇನ್ ಮೋಸ
ಏ ಕೃಷ್ಣಣ್ಣ, ಏ ಕೃಷ್ಣಣ್ಣ,
ಇಲ್ಲ, ಪಬ್ಲಿಕ್ ಏನ
ಮಾಡಿಲ್ಲ.
ಸಾರ್ ನೀವು ಮೋಸ ಮಾಡ್ತೀರ ಅಂತ ನಾವ್ ಹೇಳ್ತಲ್ಲ. ಈ ಬುಕ್ ಎಲ್ಲಿಂದ ಬಂತು ನಿಮ್ಗೆ?
ಬುದ್ಧಿ ಇಲ್ವಾ? ಯಾರಿಗೆ ಬುದ್ಧಿ ಇಲ್ವಾ?
ಹಾ, ಅದು ಬೇಕು ನಮ್ಗೆ, ಅದನ್ನೇ ಕೇಳ್ತಾರೆ ನಾವು.
ಪ್ರಿಂಟಿಂಗ್ ಪ್ರೆಸ್ ಅಲ್ಲಿ
ಆಯ್ತಾ, ಪ್ರಿಂಟಿಂಗ್ ಪ್ರೆಸ್ ಯಾರು ತೋರಿಸಿ, ಅವ್ರು ಯಾರು ತೋರಿಸಿ ನಮ್ಗೆ, ಸರಿನಾ?
ಸ್ನೇಹಿತರೆ ನೋಡಿ, ಕಾರ್ಮಿಕ ಇಲಾಖೆ ಬುಕ್ಕು ಏ ಕೆಜಿ ಲೆಕ್ಕದಲ್ಲಿ ಕೆಜಿ ಎಪ್ಪತ್ತು ರೂಪಾಯಿ ಅಂತೆ ನಮ್ಮ ಲಗ್ಗೆರೆ ಭಾಗದಲ್ಲಿ ಮಾರ್ತಾ ಇದ್ದಾರೆ.
ನೋಡಿ, ಯಾವ ಗ್ಯಾಪಲ್ಲಿ ಬಂತ, ಅದು ಎಲ್ಲಿ ತಂದ್ರೆ
ಒಂದ್ ಸ್ವಲ್ಪ ತೋರ್ಸೋಣ.
ಗೌರ್ಮೆಂಟ್ ಸಿಂಬಲ್ ತೋರ್ಸು.
ನಮಗ್ ಬೇಕಾದ್ರೆ ಮಾಹಿತಿ ಬೇಕು.
ಗೌರ್ಮೆಂಟ್ ಇಂದ ಕಾರ್ಮಿಕ ಇಲಾಖೆಯವರು ಮಣ್ಣು ತಿಂತವ್ರ ಬೇವರ್ಸಿ ನನ್ ಮಕ್ಳು.
ಸರಿನಾ? ಅವ್ರನ್ನೇ ತೋರಿಸಿ,
ಗೌರ್ಮೆಂಟ್ ಸಿಂಬಲ್ ತೋರ್ಸು.
ಹೊಟ್ಟೆನ ಹೊಟ್ಟೆಗೆ ಅನ್ನ ತಿಂತ ಕಾರ್ಮಿಕ ಮಕ್ಕಳಿಗೆ
ಯಾರು ತೋರಿಸಿ,
ಗೌರ್ಮೆಂಟ್ ಸಿಂಬಲ್ ತೋರ್ಸು.
ಕೊಡೋ ಬುಕ್ನ ಹಿಂಗ್ ಬಹಿರಂಗವಾಗಿ ತಗೊಂಬಂದ್ ಸೇಲ್ ಮಾಡ್ತಾರೆ.
ಗೌರ್ಮೆಂಟ್ ಸಿಂಬಲ್ ತೋರ್ಸು ಕರೆಕ್ಟ್ ಆಗಿ.
ಇದೇನ್ ಹೇಳ್ತಾರೆ ನೋಡಿ.
ಗೌರ್ಮೆಂಟ್ ಸಿಂಬಲ್ ಸಿಂಬಲ್ ತೋರ್ಸು. ಹಾ, ಹಂಗೆ ತೋರ್ಸು. ಹಾ, ಇವಾಗ ಯಾರು ಕೊಟ್ಟಿದ್ದಾರೆ? ಯಾರು ಮಿನಿಸ್ಟರ್ ಕೊಟ್ಟಿದ್ದಾರೆ?
ಯಾರು ಫೋನ್ ಮಾಡಿದಿರಾ?
ಯಾರು ಎಂ ಎಲ್ ಎ ಕೊಟ್ಟಿದ್ದಾರೆ ಹೇಳು.
ಯಾವ ಫ್ಯಾಕ್ಟ್ರಿಯಿಂದ ಬಂತು?
ಹಾ, ಯಾರು ಹೇಳು ಹೇಳು.
ಬಿಲ್ ಕೊಡಿ ಬಿಲ್ ಬಿಲ್
ಏನಿಲ್ಲಪ್ಪ, ಫ್ರೀಯಾಗಿ ಕೊಡಿದ್ರೆ ಏನಪ್ಪ ಸೇಲ್ಸ್ ಮಾಡ್ತಾನೆ
ಎಲ್ಲಿ ಕಲೆಕ್ಷನ್ ಮಾಡಿದ್ರ ಕೊಡಿ, ಅದೆಲ್ಲ ವಿಡಿಯೋ ಮಾಡಿದೀವಿ, ವಿಡಿಯೋ ಮಾಡಿದೀವಿ ಅದೆಲ್ಲ.
ನೀವು ತಪ್ಪಿಗೆ ಸಿಕ್ಕಾಕೊಂಬೇಡಿ, ನೀವು ತಪ್ಪಿಗೆ ಸಿಕ್ಕಾಕೊಂಬೇಡಿ.
ಎಲ್ಲ ಈ ಕಡೆ.
ಬೇಕಂತ ಇರ್ತಾನೆ.
ತಿಳ್ಕೊಳ್ಳಿ ನೀ ಯಾಕಂದ್ರೆ ಇದೇನ್ ದೊಡ್ಡ ಇಶ್ಯೂ ಇದು.
ಏನು ತೂಕ ಮೆಣಸಿನಕಾಯ? ಏನ್ ಮೆಣಸಿನಕಾಯ? ಏನು ಮೆಣಸಿನಕಾಯ? ಏನು ಈರುಳ್ಳಿಯ? ಏನು ಟೊಮೆಟೊವ?
ನಿಮ್ ತಪ್ಪಂತ ಹೇಳ್ತಾರ, ನಿಮ್ಗೆ ಎಲ್ಲಿಂದ ಬಂತು ಇದನ್ನ ಮಾರಂಗಿಲ್ಲ ಈ ತರ, ಮಾರಂಗಿಲ್ಲ ಈ ತರ.
ಯಾಕೆ
ನಮ್ಗೆ ನಮ್ಗೆ ಪುಸ್ತಕ ಬೇಡ, ಪುಸ್ತಕ ಬೇಡ ನಮ್ಗೆ.
ಓಟ್ ಹಾಕಿಲ್ವಾ?
ನಾವ್ ಇದು ಮಾತ್ರ ಹಿಡಿದೀವಿ, ನಾವ್ ಇದು ಮಾತ್ರ ಹಿಡಿದೀವಿ, ಕೈಲಿ ಇದೇ ಹಿಡಿದೀವಿ. ಹೌದು, ಅಲ್ಲೈತೆ.
ನೋಡಿ, ಅದಿರೋದು ನೂರ್ ಕೆಜಿ ಏ ಸರ್, ಅದಿರೋದು ನೂರ್ ಕೆಜಿ ನಾನು ತಂದಿರೋದು.
ನಿಮ್ ಯಜಮಾನ್ರು ಹೇಳವ್ರೆ ನೂರ ಎಪ್ಪತ್ ಕೆಜಿ ಕೊಡ್ತೀವಿ ಅಂತ ಹೇಳವ್ರೆ.
ಹೌದು, ನನ್ನ ನನ್ನ
ನೂರ ಎಪ್ಪತ್ ಕೆಜಿ ಕೊಡ್ತೀನಿ ಅಂದ್ರ
ಸಿಂಪಲ್ ಆಗಿ ಕೇಳ್ತೀನಿ ಸರ್, ಸಿಂಪಲ್ ಆಗಿ ಹೇಳ್ತೀನಿ, ಎರಡೇ ಮಾತು.
ಏ ಕೃಷ್ಣಣ್ಣ, ಈ ಕಡೆ ಹಿಡ್ಕೋ.
ಯಾರು ಕೊಟ್ಟಿದ್ದಾರೆ ನಿಮ್ಗೆ? ಯಾರು ಪ್ರಿಂಟ್ ಕೊಟ್ಟಿದ್ದಾರೆ ಅದು ಹೇಳ್ಬೇಕು ಅಷ್ಟೇ.
ನಾನ್
ಯಾರು ಅದು ಅದು ಯಾರು ಸಿ ಎಂ ಆಗಿರ್ಲಿ, ಸಿ ಎಂ ಆಗಿರ್ಲಿ,
ಅಲ್ಲಿ ಒಳಗಡೆ ಇರೋದೆಲ್ಲ ತಗೊಂಡ್ರಾ?
ಎಲ್ಲ ಎಲ್ಲ ಆಗಿದೆ.
ಮಿನಿಸ್ಟರ್ ಆಗಿರ್ಲಿ, ಎಂ ಎಲ್ ಎ ಆಗಿರ್ಲಿ, ಅದು ಹೇಳ್ಬೇಕು ಅಷ್ಟೇ ನಮಗೆ ಬರ್ಬೇಕು.
ಫುಲ್ ಇದೆ ಅಲ್ಲ? ಇನ್ನೊಂದು ಇನ್ನೊಂದು ಕಲರ್ ಇದೆ, ಬ್ರೌನ್ ಕಲರ್, ಅದು ಅದೇ ಅಲ್ವಾ?
ಅದು ಬ್ರೌನ್ ಇದ್ರ ಕಲರ್, ಬ್ಲೂ ಕಲರ್ ಎಲ್ಲ ಅವೇ.
ರಿಸಲ್ಟ್ ಪಬ್ಲಿಕ್ ಫ್ರೀಯಾಗಿ ಕೊಡಿರೋ ದುಡ್ಡು ನೀ ಹೇಗೆ ಸೇಲ್ ಮಾಡ್ತೀರಾ? ಗೌರ್ಮೆಂಟ್ ಬುಕ್ ನೀ ಸೇಲ್ ಮಾಡಕ್ಕೆ ನಿನ್ಗೆ ಯಾರು ಯಾರು ರೈಸ್ ಕೊಡ್ತಾರ? ಯಾರು ರೈಸ್ ಕೊಡ್ತಾರ ಅದು ಹೇಳ ಫಸ್ಟ್.
ಒಂದ್ ನಿಮಿಷ ರೀ, ಮಾತಾಡ್ತಾರೆ.
ಅದು ಹೇಳಪ್ಪ ಫಸ್ಟ್. ರೈಸ್ ಕೊಡ್ತದೆ ಯಾರು ನಿಮ್ಗೆ? ರೈಸ್ ಯಾರು ಕೊಟ್ಟಿದ್ರು ಅದು ಹೇಳು. ಒಂದ್ ನಿಮಿಷ, ಒಂದ್ ನಿಮಿಷ ಇರ. ಏ ಅರ ಏದೋ ನೀ ಅನುಕೂಲ ಮಾಡ್ತೀರಾ? ಎಪ್ಪರ ಸೇಲ್ಸ್ ಮಾಡಿಬಿಟ್ರೆ ಅನುಕೂಲ ಮಾಡ್ತೀರಾ? ಗೌರ್ಮೆಂಟ್ ಬುಕ್ ಸೇಲ್ ಮಾಡಲ್ಲ ಅಂದ್ರೆ ಸೀಲ್ ಹಾಕಿದಾನೆ, ಗೌರ್ಮೆಂಟ್ ಬುಕ್ ಸೀಲ್ ಹಾಕಿದಾನೆ. ನೋ ಸೇಲ್. ಒಂದ್ ನಿಮಿಷ ಇರು. ಒಂದ್ ನಿಮಿಷ.
ಕಣ್ಣಲ್ಲಿ ಏನ್ ಇಟ್ಕೊಂಡಿದ್ಯಾ?
ಇರು.
ಏನ್ ಬುಕ್ ನೋಡಲ್ಲಿ,
ಏ ಕೈ ತಗೊಬೇಡ, ಕೈ ಮಾಡ, ಕೈ ಮುಟ್ಬೇಡ, ಕೈ ಮೇಲೆ ಮುಟ್ಬೇಡ, ಸರಿ ಇಲ್ಲ, ಕೈ ಸರಿ ಇಲ್ಲ. ಪಬ್ಲಿಕ್ ಮೇಲೆ ಕೈ ಮುಟ್ಟಿನ ಸರಿ ಇರಲ್ಲ ಅಷ್ಟೇ.
ಏ ಸ್ವಾಮಿ, ಸುಮ್ನೆ ರೇ, ನಾವು ಮಾತಾಡ್ತಾ ಇದೀವಿ ತಾನೆ, ನೀವು ಸುಮ್ಮನೆ ರೀ.
ನೋಡೋಣ ನೀವೇ ಮೇಲೆ ಕೈ ಮುಟ್ತೀರಾ? ಕಣೆ, ಒಂದ್ ನಿಮಿಷ ಕಣೆ, ಒಂದ್ ನಿಮಿಷ, ಕೈ ಮುಟ್ಬಾರ್ದು.
ಇಲ್ಲಿ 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 ಇಲ್ಲಿ
ಅದೇ ಕೈ ಮುಟ್ಬಾರ್ದು, ಕೈ ಮುಟ್ಟನ ಸರಿ ಇರಲ್ಲ.
ನೋಡ್ರಿ, ಬುಕ್ ಮಾಡ್ತಾ ಇಲ್ಲ ಅಂತ ಹೇಳ್ತಾರಲ್ವಾ, ನೋಡ್ರಿ ಆ ಬುಕ್ ಒಳಗೆ ತೆಗ್ದಿದ್ದಂತ ಬುಕ್ ಇದು, ಅದ್ರೊಳಗೆ ತೆಗಿತಾ ಇದೀವಿ.
ಮಾತಾಡ್ಬೇಕಷ್ಟೇ. ಯಾರ ಮೇಲೆ ತಪ್ಪು
ಎಲ್ಲ ಮಿಕ್ಸ್ ಮಾಡಿ ಮಾರ್ತಾ ಇದಾರೆ ಇವರು. ಲಾಟ್ ಎಲ್ಲಿಂದ ತಂದಾರ ಗೊತ್ತಿಲ್ಲ, ಇದರಿಂದ ಯಾರಿದಾರ ಗೊತ್ತಿಲ್ಲ, ಯಾರು ತಪ್ಪು ಅಂತ ಗೊತ್ತಿಲ್ಲ.
ತಪ್ಪಿಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ, ಒಪ್ಕೊಂತೀನಿ. ಅದು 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 ಸರಿಯಾದ
ದಯವಿಟ್ಟು ಕಾರ್ಮಿಕ ಇಲಾಖೆಯಲ್ಲಿ ಹಗರಣ ಯಾವ ತರ ನಡೀತಾ ಇದೆ ಅಂತ ನೋಡ್ರಿ.
ಅದಕ್ಕೆ ಕಣೋ, ನಾ- ಇವಾಗ ಒಂದ್ ನಿಮಿಷ ಕೇಳು, ನಿಮ್ ಮೇಲೆ ತಪ್ಪು, ನಿಮ್ ಮೇಲೆ ತಪ್ಪಿಲ್ಲ ಅಷ್ಟೇ. ಹಾ ಹಾ ಇಲ್ಲ ಇಲ್ಲ, ಸರಿ ಮಾಡಿ.
ಅದು ಇವ್ರು ತಂದಿಲ್ಲ, ಇವ್ರೆಲ್ಲಿ ತಂದ್ರು ಅದ್ ಬೇಕು ನಮ್ಗೆ.
ಅದೇ ಸರ್, ಅದೇ ಸರ್ ಕೇಳ್ತಾ ಇರೋದು. ಯಾರು ಕೊಟ್ಟಿದೆ? ನೀವು ಟಚ್ ಮಾಡಿ ತಪ್ಪು ಕಣೋ. ಪಬ್ಲಿಕ್ ಮೇಲೆ ಕೈ ಮಾಡೋದು ತಪ್ಪು. ಮಾತಾಡ ಅಷ್ಟೇ, ಮೇಲೆ ಕೈ ಹಾಕೋದು ಅದೆಲ್ಲ ತಪ್ಪು. ಹಾ ಇವಾಗ ಯಾಕೆ ತಪ್ಪು ಬರುತ್ತೆ?
ಯಾಕೆ ಸೇಲ್ ಮಾಡ್ತೀರಾ? ಅದೇ ಯಾರು ಕೊಟ್ಟಿದ್ದೆ ಅದಕ್ಕೆ ಕೇಳ್ಬೇಕು.
ಮೀಡಿಯಾದವ್ರು ಕರ್ಸ್ಬೇಕಾಯ್ತು ಸರ್. ಮೀಡಿಯಾ ಮೀಡಿಯಾದವ್ರು ಕರ್ಸ್ಬೇಕಾಯ್ತು, ಮೀಡಿಯಾದವ್ರು ಕರ್ಸ್ಬೇಕಾಯ್ತು, ಮೀಡಿಯಾದವ್ರು ಕರ್ಸ್ಬೇಕಾಯ್ತು.
ಮೀಡಿಯಾ ಬರ್ತಾರೆ, ಮೀಡಿಯಾದ ಬರ್ತಾವ್ರೆ. ಎಲ್ಲಿ ಮೀಡಿಯಾ? ನೋಡ್ರಿ ಎಷ್ಟು ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಕಾಳಸಂತೆಯಲ್ಲಿ ಕಾರ್ಮಿಕ ಇಲಾಖೆಯ ಪುಸ್ತಕಗಳ ಮಾರಾಟ. ನೋಡಿ ಜನಗಳು ಹೇಗ್ ತಗೋತಾ ಇದಾರೆ. ಕೇವಲ ಎಪ್ಪತ್ತು ರೂಪಾಯಿ ಕಾರ್ಮಿಕ ಇಲಾಖೆಯಲ್ಲಿ ಉಚಿತವಾಗಿ ಕೊಡಬೇಕಾದಂತ ಪುಸ್ತಕಗಳು ಎಪ್ಪತ್ತು ರೂಪಾಯಿಗೆ ಮಾರಾಟ ಆಗ್ತಾ ಇದೆ.
ಗೌರ್ಮೆಂಟ್ ಬುಕ್ ಸೇಲ್ ಮಾಡಕ್ಕೆ ಇವ್ರಿಗೆ ಯಾರಿಗೆ ಅಧಿಕಾರ ಕೊಟ್ಟಿದೆ ಅದು ಬೇಕು.
ದೂರ ಹಿಡೀರಿ.
ಹೇಳಲ್ವಲ್ಲ.
ಮಾರಾಟಕ್ಕೆ
ಯಾಕ್ರಿ ಮಾರ್ರಿ, ಯಾಕ್ರಿ ಮಾರಪ್ಪ ತಗೊಳ್ಳಿ, ಯಾಕೆ ತುಂಬಿಕ್ತಾ ಇದೆ ಕಳ್ಳಂತರ?
ಮಕ್ಳಿಗಿಲ್ಲ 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 ಅಂತ ಸಾಯ್ತಾವ್ರೆ.
ಮಾರಯ್ಯ, ಬಿಸ್ನೆಸ್ ಆಗ್ತದೆ ನಿನ್ಗೆ.
ಬಂತು ಎಷ್ಟು ಸೇಲ್ ಮಾಡು.
ಆ ಮಾರಪ್ಪ, ಹೇಳಿದ್ರಲ್ಲ ನಾವೇನ್ ಮಾಡ್ತಾ ಇಲ್ಲ, ಮೋಸ ಮಾಡ್ತಾ ಇಲ್ಲ ಅಂತ. ಮಾರ್ರಿ, ಯಾಕೆ ತುಂಬಿಕ್ತಾ ಇದೀರಾ?
ಯಾವುದೇ ಕಾರಣಕ್ಕೂ ಎಕ್ಸ್ಪೈರ್ ಡೇಟ್ ಇಲ್ಲ ಇದ್ರಾಗೆ. ಎಕ್ಸ್ಪೈರ್ ಮಾಡಕ್ಕೆ ಇದು ಡೇಟ್ ಕೊಡಲ್ಲ ಸರ್ಕಾರದವರು. ಹತ್ತು ವರ್ಷ ಆದ್ರೂ ಹಂಚ್ಬೇಕಿದನ್ನ ಜನಕ್ಕೆ. ಎಕ್ಸ್ಪೈರ್ ಡೇಟ್ ಕೊಟ್ಟಿಲ್ಲ, ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ ಕೊಟ್ಟಿಲ್ಲ ಸಾಲು.
ಕೇಳಿದ್ರ ಸ್ನೇಹಿತರೆ, ಅವ್ರು ಹೇಳಿದ ಅಂಗಡಿ ಮಾಲೀಕರು ಹೇಳಿದ ಮಾತು ಇದು. ಅವ್ರಿಗೆ ಮಂಗಳೂರಿಂದ ಬಂದಿದ್ದಂತೆ ಈ ಲಾಟು. ಏನು ಕಾರ್ಮಿಕ ಇಲಾಖೆ ನೋಡ್ತಾ ಇದ್ದೀರಾ?
ಅಂಗಡಿ ಬೋರ್ಡ್ ಇದೆ ಚೇತನ್.
ಇದು ನೋಡಿ, ಇದು ಬೋರ್ಡ್ ಎಲ್ಲ.
ಇವ್ರಿಗೆ ಸ್ಟಾಪ್ ತಗೊಳ್ಳೋದಕ್ಕೆ ಅವಕಾಶ ಕೊಟ್ಟ, ಮಾರಾಟ ಮಾಡೋದಕ್ಕೆ ಯಾರು ಅವಕಾಶ ಕೊಟ್ಟಿಲ್ಲ.
ಹಳ್ಳಿ ಮನೆ ಹಂಗೆ ಪೊಲೀಸ್ ಸೀದಾ ಡೌನ್ ಬನ್ನಿ ಸರ್.
ಇದು ಮುದ್ರಣ ಆಗೋದು ಬೆಂಗಳೂರು ಮುದ್ರಾಲಯದಲ್ಲಿ ಪ್ರಿಂಟ್ ಆಗೋದು ಮಂಗಳೂರಿಗೆ ಹೆಂಗ್ ಹೋಯ್ತದೆ?
ಟರ್ನಿಂಗ್
ಒಂದ್ ನಿಮಿಷ ಹೇಳ್ತೀನಿ. ನನಗ್ ಬೇಡ ಸ್ವಾಮಿ. ಏನಂತೀರಿ ಇದು? ರೇ, ಟ್ರಾಫಿಕ್ ಜಾಮ್ ಆಗಿದೆ, ಟ್ರಾಫಿಕ್ ಜಾಮ್ ಆಗಿದೆ. ರಸ್ತೆಲ್ ಹಾಕಿದೀರಾ?
ಒಂದ್ ನಿಮಿಷ,
ಯಾರಪ್ಪನ್ ರಸ್ತೆ ಅದು?
ಪಾಡಿರ್ಬೇಕು. ನೀವೇನ್ ಮಾಡಿದ್ರ? ಪರ್ಮಿಷನ್ ಮಾಡಿದ್ರಲ್ವಾ? ಆ ಫ್ರೀ ಸೇಲ್ ಮಾಡಕ್ಕೆ ಯಾರು ರೂಲ್ಸ್ ಕೊಟ್ಟಿದೆ? ನನಗೆ ಅದೇ
ಸಂವಿಧಾನದಲ್ಲಿ ಪ್ರತಿಯೊಂದಕ್ಕೂ ನಿಯಮಗಳಿದಾವೆ. ನೀವು ತಂದು ಪರ್ಮಿಷನ್ ತಗೊಂಡು ಪರ್ಮಿಷನ್ ಮಾರಾಟ ಏನಾಗಲ್ಲ. ಮಾರೋದಕ್ಕೆ
ನೀನ್ ಎಲ್ಲ ಬುಕ್ ಮಾರ್ಬೋದು, ಬಟ್
ಕರ್ನಾಟಕ ಸರ್ಕಾರದ ಬುಕ್ ಎತ್ಬೇಕಂದ್ರೆ ನೀನ್ ಟೆಂಡರ್ ಹಾಕಿರ್ಬೇಕು.
ಹಾ
ನೀನ್ ಸರ್ಕಾರದಿಂದ ಟೆಂಡರ್ ಹಾಕಿರ್ಬೇಕು. ನೀನ್ ಇದನ್ನ ತೆಗಿಯಕ್ಕೆ ಟೆಂಡರ್ ಕೊಟ್ಟಿರ್ಬೇಕು.
ಟೆಂಡರ್ ಕೊಟ್ಟಿರ್ಬೇಕು. ಏ ಇದು ಬುಕ್ ತಗೊಂಡೋಗ್ರಿ, ಹಂಗೆ ಹಂಗೆ ಒಳಗ್ ಮಾಡಕ್ ಬಿಡ್ಬೇಡಿ.
ಎಕ್ಸ್ಪೈರ್ ಡೇಟ್ ಇರಲ್ಲ.
ಮತ್ತೊಂದು ನನಗೆ ಅದು ಪೇಪರ್ ಅಷ್ಟೇ.
ಇದು ನೀನು ಪೇಪರು
ಅಲ್ಲ, ನಿನಗೆ ಪೇಪರ್ ಅಷ್ಟೇ ಸಾಕು, ಅಷ್ಟೇ ಹೇಳು ಸಾಕು. ನೀನು ಬೇರೆ ಏನು ಹೇಳಕ್ ಹೋಗ್ಬೇಡ. ನನಗ್ ಪೇಪರ್ ಅಷ್ಟೇ ಇದು ಅಂತ ಹೇಳ್ಬೇಕು ನೀನು.
ಅಷ್ಟೇ ಹೇಳು, ನೀನು ಪೇಪರ್ ಅಷ್ಟೇ ನೀನು.
ನಮ್ಗೆ ಅದೇ ಬೇಕು, ಸರಿನಾ?
ಹಾಂ, ಇದು ಬಡವ್ರಿಗೆ ಹಂಚೋ ಬುಕ್ ಇದು, ಇದು
ನಾವು ಪೇಪರ್ ಆಗಿ ತಂದಿದ್ದೀವಿ, ಪೇಪರ್ ಆಗಿ ಸೇಲ್ ಮಾಡ್ತಾ ಇದ್ದೀವಿ.
ಏ ಸಾಕು, ಸರಿನಾ?
ಮಾರೋದಲ್ಲ, ಅದು ಬಡವ್ರಿಗೆ ಹಂಚೋದು.
ಬಡವ್ರಿಗೆ ಕೊಡೋ ಬುಕ್ ನೀವು ಸೇಲ್ ಮಾಡ್ತಿದ್ರೆ ಎಷ್ಟು ನಿಮ್ಗೆ ಇರುತ್ತೆ?
ಬುಕ್ಕ ಒಳಗ್ ಮಾಡಿಸ್ಬೇಡಿ ಅಂದ್ರೆ
ಕಾರ್ಮಿಕರ ಏನು ನಮ್ಮ ಮಾನ್ಯ ಸಚಿವ ಸಂತೋಷ್ ಲಾಡ್ ಯೋಜನೆ ಯಾವ ತರ ಬೀದಿಗೆ ಬಂದಿದೆ ನೋಡ್ರಿ.
ಅಲ್ಲ, ನೀವು ನೀವು ತೊಂದ್ರೆ ಅಲ್ಲ, ನೀವು ತೊಂದ್ರೆ ಕೊಡ್ತಾ ಇರೋದು ಅಲ್ಲ, ಇಲ್ಲಿ ಜನಕ್ಕೆ ಇಷ್ಟೊತ್ತು ಒಂದು ಬಡ ವಿದ್ಯಾರ್ಥಿಗಳಿಗೆ ಬುಕ್ ಸೇಲ್ ಆಗೋಕ್ ಅನುಕೂಲ ಆಯ್ತಾ ಇತ್ತು.
ನೋಡೋಣ ನೋಡೋಣ ಅನುಕೂಲ ಅಂತ ಹೇಳಿ ನೋಡ್ರಿ.
ಅಂಗಡಿಲಿ ಹೋಗಿ ಅಂಗಡಿಲಿ ಹೋಗಿ ಎಪ್ಪ ಅಂಗಡಿಲಿ ಹೋಗಿ ಇನ್ನೂರ್ ಮುನ್ನೂರು ರೂಪಾಯಿ ಕೊಡೋ ಬುಕ್ನ
ಸರ್, ಅನುಕೂಲ ಅಂತ ಎಲ್ಲ ಅದೇ ಬುಕ್ ಮಾಡ್ತಿಲ್ಲ.
ಏ ಚಿನ್ನದ ಸೂಜಿ ಮೇಡಮ್ ಮೇಡಮ್ ಮೇಡಮ್
ಹಲೋ, ಎಲ್ಲ ಅದೇ ಬುಕ್ ಮಾಡ್ತಿಲ್ಲ ಅನುಕೂಲ ಅಂತ.
ಒಳಗಡೆ ಇದೆ.
ದಯವಿಟ್ಟು ಅದನ್ನ ಹೇಳಿ, ಅದನ್ನ ಮಾತಾಡಿ, ಆಯ್ತಾ?
ಮೇಡಮ್ ಮೇಡಮ್ ಚಿನ್ನದ ಸೂಜಿ ಅಂತೇಳಿ ಕಣ್ಣು ಚುಚ್ಕೊಳಕ್ಕಾಗಲ್ಲ, ಸರಿನಾ?
ಆಯ್ತು ಸರ್, ಎಲ್ಲ ಎತ್ಕೊಂಡು ಹೋಗಿ.
ನೀವು ಕಡಿಮೆ ಕೊಡ್ತೀರಾ ಅಂತೇಳಿ ನಾವು ಅದನ್ನೇ ಕೇಳ್ತಾ ಇದೀವಿ, ಅದನ್ನೇ ಮಾಡ್ತೀವಿ.
ಆಯ್ತು, ಕಾರ್ಮಿಕರ ಬುಕ್ ಯಾವ್ಯಾವ್ದಿದೆ ಎಲ್ಲ ಎತ್ಕೊಂಡು ಹೋಗಿ ನೀವು ಫ್ರೀಯಾಗಿ ದಾನ ಮಾಡಿ.
ಸರಿ, ಅಧಿಕಾರ ಯಾರು ಕೊಟ್ಟಿದ್ದಾರೆ ನಿಮ್ಗೆ ಗೌರ್ಮೆಂಟ್ ಬುಕ್ ಸೇಲ್
ಬರ್ಕೊಳ್ಳಿ ಈಗ ನಮ್ಗೆ ನಮ್ಗೆ
ನೀ ಇರೋಣ, ನೀನ್ ಮಾತಾಡ್ಬೇಡ, ಇರೋಣ.
ಮಾಡಕ್ಕೆ? ಯಾರು ಕೊಟ್ರು ಅದ ಹೇಳು ಫಸ್ಟ್.
ನಮ್ಗೆ ದಾನ ಮಾಡೋ ಟೈಮಲ್ಲಿ ಬೇರೆ ಪುಸ್ತಕ ತಗೊಂಡು ದಾನ ಮಾಡ್ತೀವಿ.
ಗೌರ್ಮೆಂಟ್ ಬುಕ್ ಫ್ರೀಯಾಗಿ ಕೊಟ್ಟಿದೆ, ನೀವ್ ಯಾಕೆ ಸೇವ್ ಮಾಡ್ತೀಯಾ?
ಅವರು ಬುಕ್ ಇಲ್ಲ, ಓಕೆನಾ?
ಅದೇ ನಾನು ಕೇಳ್ತಾ ಇದ್ದೀನಿ.
ಅವ್ರು ಡೀಟೇಲ್ ಕೊಡ್ತಾರೆ.
ಸಾರ ಅದೇ ಕೇಳ್ತಾರ, ಅದೇ ಹೇಳು ಫಸ್ಟ್.
ಏ ತಡಿಯಪ್ಪ ಒಂದ್ ನಿಮಿಷ, ನಾವ್ ಮಾತಾಡ್ತಾ ಇದೀವಿ ತಾನೆ, ಒಂದ್ ನಿಮಿಷ ಇರು.
ನೀನ್ ಯಾಕ ನೀನ್ ಒಳ್ಳೆ ಬಡ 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 ಬಡ್ಕೋತೀಯ? ನೀರಿಲ್ಲ, ಇಲ್ಲಿ ನೀರು ಕುಡಿಯಕ್ಕೆ.
ಮಾತಾಡೋದು ತಾಳ್ಮೆಯಿಂದ ಕೇಳಿಸ್ಕೊಂಡು ತಾಳ್ಮೆಯಿಂದ ಇರೋದು.
ಒಂದೊಂದು ಒಂದೊಂದು
ವಿಡಿಯೋ ಇಟ್ಕೊಂಡ್ಬಿಟ್ಟು ನಂದು ಇದು ನಂದದು ಅಂತ ಇದ್ರೆ
ಓ ಮತ್ತೆ ಮೇಡಮ್ ಮುಖ್ಯ ಅಲ್ವಾ ಅದು?
ಅದಕ್ಕೆ ಸರ್ ಎತ್ಕೊಂಡು ಹೋಗಿ, ಕಾರ್ಮಿಕದ ಯಾವ್ಯಾವ್ದು ಇದೆ ಎಲ್ಲ ಎತ್ಕೊಂಡು ಹೋಗಿ.
ವಿಡಿಯೋನೇ ಮುಖ್ಯ ಮೇಡಮ್. ನಾವ್ ಎತ್ಕೊಂಡು ಹೋಗೋಕಿಲ್ಲ,
ನಾವು ಎಲ್ಲಾ ಬುಕ್ಕು ಅದೇ ಮಾಡ್ತಿಲ್ಲ.
ಬಂದಿಲ್ಲ ನಾವು.
ಅದನ್ನ ನಾನ್ ಎತ್ಕೊಂಡು ಹೋಗೋಕಿಲ್ಲ.
ನೀವು ಅದನ್ನ ಕ್ಲಾರಿಟಿ ಕೊಡಿ, ಅದನ್ನ ಕ್ಲಾರಿಟಿ ಕೊಡಿ.
ನೀವು
ಎಲ್ಲಾ ಬುಕ್ಕು ಅದೇ ಮಾಡ್ತಿಲ್ಲ.
ಹೌದಲ್ವಾ ಮೇಡಮ್?
ಸ್ನೇಹಿತರೆ ನೋಡಿ, ಇಲ್ಲಿ ನಾನು ಯಾವ್ದೋ ಒಂದು ಬುಕ್ ಫ್ಯಾಕ್ಟರಿಯಿಂದ ರಿಜೆಕ್ಟ್ ಲಾಟ್ ಬುಕ್ ನ ತಂದಿದ್ದೆ.
ಹೌದಲ್ವಾ? ಎಲ್ಲ ಬುಕ್ ಅದು ಮಾರ್ತಾ ಇಲ್ಲ, ಮಿಕ್ಸ್ ಮಾಡ ಮಿಕ್ಸ್ ಮಾಡಿ ಮಾರ್ತಾ ಇದ್ರ. ವಿಡಿಯೋ ಮಾಡ್ರಿ, ಅವ್ರು ಮಾತಾಡ್ತಾರದ.
ಅದು ವಿಡಿಯೋ ಮಾಡೋಣ ಹಂಗೆ. ಹೋಗು, ಅಲ್ಲೇ ವಿಡಿಯೋ ಮಾಡು, ಅಲ್ಲಿನ ವಿಡಿಯೋ ಮಾಡು. ಅವ್ರು ಏನ್ ಮಾತಾಡ್ತಾರೆ ವಿಡಿಯೋ ಮಾಡು.
ಈ ಕಳ್ರಿ ಅಂದ್ರೆ
ಇಲ್ಲೇ ಸರ್, ಇಲ್ಲೇ ಇಲ್ಲೇ ಬಿಡಿ. ಹಾ, ಅದು
ಸರಿ ಅಲ್ಲ, ಆಯ್ತು.
ಇದು ಯಾವ್ದು ಕೂಡ ಈ ಕಾರ್ಮಿಕ ಇಲಾಖೆದಲ್ಲ.
ಮಂಜಣ್ಣ, ಅದೆಲ್ಲ ಇದಕ್ಕೆ ಹಾಕ್ಬಿಡಿ, ನಾರ್ಮಲ್ ಬುಕ್.
ಅದು ಕಾರ್ಮಿಕ ಇಲ್ಲ, ಅದು
ಮಾರ್ರಿ ಯಾಕ್ರಿ?
ಯಾವ್ದು ನಾನೊಬ್ಬ ರೀಸೇಲ್ ಸ್ಕ್ರಾಪ್ ರೀಸೇಲರು
ಕಾರ್ಮಿಕ ಇಲ್ಲ
ಹೌದಾ?
ನೋಡಿ, ಇಲ್ಲಿ ತಂದಿದ್ದೆ.
ಇವತ್ತು ಮೊದಲನೇ ದಿನ ನಾ ಮಾರ್ತಾ ಇದ್ದು.
ದುಡ್ಡು ಬರ್ತಾನೆ ಸೇಲ್ ಮಾಡಿ.
ಸರ್, ನಾಳೆ ಮಾಡ್ತೀವಿ ಈ ಬುಕ್ಸ್, ನಾಳೆ ಮಾಡ್ತೀವಿ, ನಾಳೆ ಮಾಡ್ತೀವಿ ಈ ಬುಕ್ಸ್ ನ.
ಹಾ, ಇದನ್ನ ಮಾರ್ತಾ ಇರೋದಕ್ಕೆ ಕಾರ್ಮಿಕ ಇಲಾಖೆ ಯಾರೋ ಬಂದು ಇದು ನೀವು ಮಾಡ್ತಾ ಇರೋದು ತಪ್ಪು.
ಈ ಬುಕ್ಸ್ ನ ಮಾರಲ್ಲ, ನೀವು ಎತ್ಕೊಂಡು ಹೋಗಿ ಈಗ. ನೀವು ಬಂದು ವ್ಯವಹಾರ ಮಾಡ್ತಾ ಇರೋದು ಕಲ್ಲಾಕಿ, ಅದು ಏನ್ ತೊಂದ್ರೆ ಇಲ್ಲ.
ನೋಡಿ ಮೇಡಮ್, ನನಗೆ ಅದ್ರ ಬಗ್ಗೆ ಯಾವುದೇ ಅಭ್ಯಾಸ ಇಲ್ಲ. ನನ್ನ ಕಾರ್ಮಿಕ ಇಲಾಖೆಯಲ್ಲಿ
ಸರ್, ಅಭ್ಯಂತರ ಇದ್ದಿದ್ದು ನೀವು
ಸರ್.
ನನ್ನ ಕಾರ್ಮಿಕ
ಬರ್ತಿರ್ಲಿಲ್ಲ, ಆಯ್ತಾ?
ಆಪಾಯ್ತು ತಗೊಳ್ಳಿ
ಇಲಾಖೆಯಲ್ಲಿ ನಾನು ಹೇಳೋದ್ ಪೂರ್ತಿ ಕೇಳ್ಸ್ಕೊಂಬಿಡಿ.
ಅಭ್ಯಂತರ ಇಲ್ದಿದ್ ನೀವು ಬರ್ತಾ ಇರ್ಲಿಲ್ಲ. ಸರ್, ನಾನು ಹೇಳೋದು ಫುಲ್ ಕೇಳಿಸ್ಕೊಳ್ಳಿ.
ಆ ಹೇಳಿ, ನೀವ್ ಹೇಳಿ ಹೇಳಿ ಕೇಳ್ಸ್ಕೊ. ವಿಡಿಯೋ ಮಾಡಕ್ ಹೋದ್ರೆ ಹೇಳೋದನ್ನ ಪೂರ್ತಿ ಹೇಳಿ ಮೇಡಮ್.
ನೀವೇನ್ ವಿಡಿಯೋ ಮಾಡೋದ್ ಬೇಕಾಗಿಲ್ಲ.
ಒಂದು ಒಂದು ಸೆಕೆಂಡ್ ಯಾರಿಗೂ ಯೋಚನೆ
ನೀವ್ ಹೇಳ್ಬಿಡಿ ಮೇಡಮ್,
ಹಾ, ನಾವು ಯಾವ್ದನ್ನು
ಮಾಡೋಕಿಲ್ಲ.
ನೀವ್ ಹೇಳಿ ಮೇಡಮ್.
ಕದ್ಕೊಂಡ್ ಬಂದಿಲ್ಲ,
ಸರಿ ಮೇಡಮ್.
ಕ್ರಾಪ್ ರೀಸೇಲರು ಯಾರನ್ನ ಬರ್ಲಿ ನಾನು ಮಾತಾಡ್ತೀನಿ ಸರ್, ಯೋಚನೆ ಮಾಡಬೇಡಿ.
ಪರ್ಚೇಸ್ ಮಾಡಿನೇ ಮಾರ್ತಾ ಇರೋದು.
ನಾನ್ ಮಾಡ
ಯಾಕೆ ಅಂಗಡಿಗೆ ಹೋಗಿ ನಲ್ವತ್ತೈವತ್ತು ರೂಪಾಯಿ ಒಂದ್ ನೋಟ್ ಬುಕ್ ಕೊಟ್ಟು ತಗೊಂಡ್ಬರ್ತಾರಲ್ಲ, ನಾವ್ ಇಲ್ಲಿ ಕೆಜಿಗೆ
ಹಾ
ಎಪ್ಪತ್ತು ರೂಪಾಯಿ ಫಿಕ್ಸ್ ಮಾಡಿ ಸರ್.
ನಾಲ್ಕು ಬುಕ್ ಕೊಡ್ತಾ ಇದೀವಲ್ಲ, ಅದಕ್ಕೆ ನಿಮ್ಗೆ ಅನುಕೂಲ ಮಾಡ್ತಾ ಇದೀವಲ್ಲ, ಅದಕ್ಕೆ.
ಅನುಕೂಲ ಮಾಡ್ಕೊಂಡಿರೋ ಅನುಕೂಲ ಪಡ್ಕೊಂಡಿರೋ ಅಂತ ಕೇಳಿ.
ಆಯ್ತಾ ಮೇಡಮ್?
ಯಾವ್ದೋ ಐದ್ ಟನ್ ನೂರ್ ಕೆಜಿ ಬಂದಿರೋದು, ನೂರ್ ಕೆಜಿ ನನ್ಗೆ ಯಾಕೆ ಇಷ್ಟು ಮಾತಾಡ್ತೀರ ಸರ್?
ಆಯ್ತಾ ಆಯ್ತಾ.
ನೀವು ಯಾರನ್ನ ಕರ್ಸಿ ಸರ್, ಅಯ್ಯೋ ತಲೆ
ನಾವು ನೋಡ್ರಿ, ನಿಮ್ಮ ಬೇರೆ ಪುಸ್ತಕ ಮಾರೋದಕ್ಕೆ ನಮ್ಗೆ ಯಾವ್ದು ಅಭ್ಯಂತರ ಇಲ್ಲ.
ಸರ್. ನಾನು ಅದನ್ನ
ಇದು ನಮ್ಮ ಕಾರ್ಮಿಕರ ಬೆವರಿನ ಹನಿ ರೀ.
ರೇ ನಿಮ್ ವಿಡಿಯೋ ಅಲ್ಲಿ ಕೇಳಿಸ್ಕೊಳ್ಳಿ ಒಂದ್ ನಿಮಿಷ.
ನನ್ಗೆ ಹಕ್ಕಿದಾರೆ ಈ ಕೇಳಕ್ಕೆ. ಹಾ, ನಾವು ಶುಲ್ಕ ಕಟ್ಟಿದೀವಿ ಇದು ಬುಕ್ಗೆ.
ನೀವು
ನಮ್ಮ ಬೆವರಿನ ಹನಿ ದುಡ್ಡು ಅಲ್ಲೋಗಿ ಬೀಳ್ತಾ ಇರೋದು ಕಾರ್ಮಿಕ ಇಲಾಖೆಲೆ.
ಅಲ್ಲಿ ಹೋಗಿ ಕೇಳಿ, ನನ್ ಕೇಳ್ಬೇಡಿ.
ಅದಕ್ಕೆ ಇದು ಹೆಂಗ್ ಬಂತು ಅಂತ ಕೇಳ್ತಾ ಇರೋದು ಅಷ್ಟೇ.
ನಾನ್ ತಂದಿರೋದು ಕೊಟ್ಟು ತಂದಿದ್ದೀನಿ.
ಹಾ, ಕೇಳಿ ಅಷ್ಟು ಬಿಡಿ, ತನಿಖೆ ನಡೆಸ್ತೀವಿ ನಾವು.
ಅದನ್ನ ಕೇಳಕ್ ನಿಮ್ಗೆ ಅವಶ್ಯಕ ರೈಟ್ಸೇ ಇಲ್ಲ ರೇ.
ರೈಟ್ಸ್ ಇರೋದಕ್ಕೆ ಬಂದಿರೋದು ನಾನೊಬ್ಬ ಕಾರ್ಮಿಕ ಪ್ರತಿನಿಧಿ.
ಅಲ್ಲೋಗ್ ಕೇಳ್ಕೊಳ್ಳಿ, ನನ್ನ ಅಂಗಡಿ ಮುಂದೆ ಅಲ್ಲ ರೇ.
ನನ್ನ ಪುಸ್ತಕ ನಿಮ್ಮ ಅಂಗಡಿಗೆ ಹೆಂಗ್ ಬಂತು?
ನನ್ ನನ್ನ ನನಗ್ ಸ್ಕ್ರಾಪ್, ನಾನು ಸ್ಕ್ರಾಪ್ ಡೀಲರು.
ನಮ್ಮ ಪುಸ್ತಕ ನಿಮ್ಮ ಅಂಗಡಿಗೆ ಹೆಂಗ್ ಬಂತು? ತೋರ್ಸವ್ರು ಯಾರು? ಹೆಸರು ಕೊಡು, ಬಿಲ್ ಕೊಡು, ಕೊಡು.
ನಾನು ಬಿಲ್ ಕೊಡ್ತೀನಿ ತಗೊಳ್ಳಿ ಹೋಗಿ. ಅಯ್ಯೋ ಬಿಲ್ ಕೊಡ್ತೀನಿ ಹೋಗ್ರಿ.
ಏ ಬಿಲ್ಲು ಕೊಡಿ, ನಂಬರ್ ಕೊಡ್ರಿ, ಹೋಗ್ರಿ.
ತಗೊಂಡು ಹೊಂಟೋಗ್ಬಿಡಿ ಜೊತೆಗೆ.
ಇದು ಚೇತು
ಯಾರಣ್ಣ ನೀನು?
ಹೇಳ್ತಾ ಇರೋದು ಎಲ್ಲ ಬುಕ್ ಅಲ್ಲ.
ಏ ಐದು ಟನ್ನಲ್ಲಿ ನೂರ್ ಕೆಜಿ ಬಂದಿರೋದು. ಮಾತಾಡಕ್ಕೆ ಇಸ್ಕೊಬೇಕು.
ಐಟಮ್ಸ್
ಯಾವನ ನೀನು? ಏನ್ ನೋಡ್ದ ನೀನು? ಬಾ ಅಂಗಡಿ ಒಳಗಡೆ ಬಾ. ಎಷ್ಟು ಬುಕ್ ಇದೆ, ಎಷ್ಟು ಬುಕ್ ಅದಿದೆ ತೋರಿಸ್ತೀನಿ. ಇಷ್ಟೊತ್ತು ಪಾಪ ಜನ ಅನುಕೂಲ ಪಡ್ಕೊಂಡ್ರಲ್ಲ, ಅವ್ರು ಮಾತಾಡ್ರಿ.
ಊರಪ್ಪ ಎಲ್ಲ ಫ್ರೀಯಾಗಿ ದಾನ ಮಾಡ್ತೇನೆ, ನೀನು ಒಂದ್ ರೂಪಾಯಿ ಲಾಭ ತಗೋತಿಲ್ಲ ಅಲ್ಲ.
ದಾನ ಮಾಡಕ್ ನಮ್ಮ ಅಪ್ಪ ದಾನ ಎಲ್ಲ ಮಾಡಿಲ್ಲ.
ಹಂಗೆ ಹೇಳಿ ನೀನ್ ಇವಾಗ ಏನೋ ಜನಗಳಿಗೆ ಹೆಲ್ಪ್ ಮಾಡ್ತಾ ಇದೀನಿ ಅಂತೀಯಲ್ಲ, ಅದನ್ನೇ ಹೇಳ್ತಾ ಇರೋದು.
ನೀವೇ ಅಯ್ಯ ನೀವೇನ್ ಮಾಡ್ತಿದ್ರ ಅಂತ ಗೊತ್ತಿಬನ್ರಿ.
ಸರ್ ತಗೊಂಡೋಗಿ ನೀವೇ ದಾನ ಮಾಡ್ರಿ.
ರೀ ಅವ್ರ ಬಿಲ್ ಕೊಡ್ರಿ, ಅವ್ರು ಹೋಗ್ಲಿ ಫಸ್ಟ್. ಅವ್ರಿಗೆ ಏನ್ ಬೇಕಾಗಿರೋದು ಆ ಬುಕ್ ಡೀಟೈಲ್ ಅಷ್ಟೇ, ಅದನ್ನ ತಗೊಂಡು ಹೋಗ್ತಾ ಹೋಗ್ತಾ ಇರ್ಬೇಕಷ್ಟೇ. ನಮ್ ಬೇರೆ ಬುಕ್ಸ್ ಅವ್ರು ಕೇಳೋ ನೆಸೆಸಿಟಿ ಇಲ್ಲ.
ರೈಟ್ಸ್ ಇಲ್ಲ, ಏನು ಕೇಳ್ತಾರ?
ನಿಮ್ದು ಕಾರ್ಮಿಕ ಒಂದೇ ಇರೋದು, ಅದೊಂದು ತಗೊಂಡು ಹೋಗಿ ಸರ್.
ಹೌದು ಮೇಡಮ್, ನಾವು ಬೇರೆ ಕೇಳಲ್ಲ ಮೇಡಮ್, ಬೇರೆ ನನ್ಗೆ ಅವಶ್ಯಕತೆ ಇಲ್ಲ ಮೇಡಮ್.
ಪ್ರೈವೇಟ್ ಬುಕ್ ನಾವು ಕೇಳ್ತಿಲ್ಲ,
ಸರ್ ಹಿಂದಿನಾಗ ಇಷ್ಟು ಕ್ರಿಯೇಟ್ ಮಾಡ್ತಾ ಇದ್ದೀರಾ,
ಇಲ್ಲ, ನಾವು ಅದನ್ನೇ ಅಷ್ಟೊತ್ತಿಗೆ ಕೇಳ್ತಾ ನೋಡಿ, ಕಾರ್ಮಿಕ ಇಲಾಖೆ ಪುಸ್ತಕ.
ಅದ್ ನಿಮ್ದೇನಿದೆ ತಗೊಂಡೋಗಿ, ನನ್ಗೇನಕ್ಕೆ?
ಅದೇ ಅದೊಂದು ಹಿಡ್ಕೊಂಡ್ಬಿಟ್ಟು ಶಾಪ್ ಕೊಡ್ತಾ ಇದ್ದೀರಾ.
ನಾವ್ಯಾಕೆ ತಗೊಂಡೋಗೋಣ?
ನೀವೇನಾದ್ರೂ ತಿಳ್ಕೊಳ್ಳಿ, ನಾಳೆ ಗೊತ್ತಾಗುತ್ತೆ ನಿಮ್ ಶಾಪ್ ಏನು ಅಥವಾ ನಾವೇನು ಪೀಠ ಮಾಡ್ತಾ ಇದೀವಿ
ಅಯ್ಯೋ
ಅಯ್ಯೋ ಸರ್, ಜನ ಇರೋದೇ ನಮ್ಮನ್ನ
ಮೇಡಮ್ ಒಂದೇ ಒಂದೇ ನಿಮಿಷ ಮೇಡಮ್
ಅಲ್ವಾ?
ಏ
ಉದ್ಧಾರ ಮಾಡಕ್ ಯಾರು ಇಲ್ಲ ಸರ್, ಆಯ್ತಾ
ಮೇಡಮ್ ಮೇಡಮ್ ಒಂದೇ ನಿಮಿಷ.
ಏ ಬುಕ್ಸ್ ಎಲ್ಲ ಎತ್ಕೊಳ್ಳಿ
ಇಲ್ಲಿ ನಾವು ನಿಮ್ಮ ಬಿಸ್ನೆಸ್ ಹಾಳು ಮಾಡ್ಬೇಕು ಬಂದಿಲ್ಲ.
ಸರ್? ಇನ್ನೇನ್ ಇದು?
ನಾವು ಪಾರ್ಟಿ ಒಂದ್ ನಿಮಿಷ ಕೇಳಿ, ನಾವು ಕೇಳ್ತಾ ಇರೋದು ಈ ಕಾರ್ಮಿಕ ಸರ್.
ಪಾಪ. ಇಷ್ಟು ಪಾಪ ಅಷ್ಟು ಜನಕ್ಕೆ ಅನುಕೂಲ ಆಯ್ತಿತ್ತು ಎಲ್ಲ.
ಅಲ್ಲ ಅಲ್ಲ, ಏನಿಲ್ಲ
ಅವ್ರು ಅವ್ನ ಮಣ್ಣ ಹಾಕಿದ್ರಲ್ಲ, ಇನ್ನೇನ್ ಮಾಡ್ತೀರಾ?
ಸರಿ ರೀ, ಇವಾಗ ಅವ್ರ ನಂಬರ್ ಕೊಡಿ. ಕಾರ್ಮಿಕ ಬುಕ್ಸ್ ಯಾವ ಯಾವ್ದಿದೆ ಎಲ್ಲ ಎತ್ಕೊಂಡು ಹೋಗ್ಲಿ,
ಕಾರ್ಮಿಕರ ಬಾಯಿಗೆ ಮಣ್ಣು ಹಾಕ್ತಾರಲ್ಲ ಅದಕ್ಕೆ ಹೇಳಮ್ಮ,
ಸರ್, ನಮಗೆ ಇಲ್ಲಿ ಕೇಳಿ, ನಮ್ಮ
ಎಲ್ಲ ಎತ್ತಿ ಮತ್ತೆ ಆಚೆ ಹಾಕಿ.
ಕಾರ್ಮಿಕ ಬಾಯಿಗೆ ಮಣ್ಣು ಹಾಕ್ತಾರಲ್ಲ ಅದಕ್ಕೆ ಹೇಳಿ
ನಮ್ಗೆ ಮಕ್ ಬಡ ಮಕ್ಳಿಗೆ ಮಾ ಬಾಯಿ ಮಣ್ಣಾಕೋರೆ.
ಓಕೆ ಸರ್, ಈ ಬುಕ್ ತಗೊಂಡೋಗಿ, ಅದ್ ಎಷ್ಟು ಸ್ಟಾಕ್ ಲಾಟ್ ಇದೆಯೋ ಈ ಬುಕ್ ಎಲ್ಲ ಆಚೆ ಹಾಕ್ತಿವಿ, ಎತ್ಕೊಂಡೋಗಿ ಆಯ್ತಾ?
ಹಾ ಹಾ ಹಾಕಿ ಹಾಕಿ ಎಲ್ಲ ಹಾಕಿ.
ಅದ್ ಬಿಟ್ಟು ಬೇರೆ ಮಾರ್ಕೊಡ್ತೀವಿ, ಯಾರು ಕೇಳಂಗಿಲ್ಲ.
ಹಾಕಿ ಮೇಡಮ್, ಮೇಡಮ್
ನಾವ್ ಯಾವ್ದಕ್ಕೆ ಏನಕ್ಕೆ
ಹಾಕಿ
ಓಕೆ,
ಬರ್ತದೆ?
ನಿಮ್ಮ ವೈಯಕ್ತಿಕ ಕೆಲಸ ನಾವು ಬರಲ್ಲ,
ತಂದಾಕಿ
ಫಸ್ಟ್ ನಂಬರ್ ಕೊಡ್ರಿ.
ನಾವು ಬರಲ್ಲ.
ತಂದಾಕ್ರಿ.
ನೀವು ಇಲ್ಲಿ ಹಾಕ್ಬಿಡಿ ಲಾಟ್ನ ಕಾರ್ಮಿಕ ಇಲಾಖೆ.
ಮಂಜೆ ಎತ್ತಾಕ್ರ ಆ ಬುಕ್ ಎಲ್ಲ. ತಪ್ಪು ಮಾಡ್ತಿದ್ರೆ ಅಷ್ಟೇ ನಾವು ಭಯ ಪಡ್ಬೇಕು. ಇದನ್ನ ನಾವು ಬಿಟ್ಟಿಯಾಗಿ ಯಾರತ್ರನೂ ಮಾತಾಡ್ಕೊಂಡು ಡೀಲ್ ಮಾಡ್ಕೊಂಡು ಎತ್ಕೊಂಡ್ ಬಂದಿಲ್ಲ ಸರ್.
ಮೇಡಮ್
ಪರ್ಚೇಸ್ ಮಾಡಿ ನಾವು ಏನು ಬುಕ್ ಮಿಲ್ಲಿಂದ ತಗೊಂಡ್ ಬಂದಿರೋದು, ಅವ್ರ ಹತ್ರ ಪ್ರಿಂಟ್ ಆಗಿ.
ಮೇಡಮ್ ಇಲ್ಲಿ ನಿಮ್ಮ ನಿಮ್ಮ ತಪ್ಪು ನಾವ್ ಹೇಳ್ತಾ ಇಲ್ಲ, ಬೇವರ್ಸಿ ಮಾರಿದಾರಲ್ಲ ಯಾರು ಅವ್ರು ಬೇಕು
ಹಾ ಅದೇ ನಂಬರ್
ಅಣ್ಣ
ನಮ್ಗೆ.
ಕೊಡ್ತಾರೆ ತಗೊಳ್ಳಿ.
ಅವರು ಪ್ರಿಂಟಿಂಗ್ ಪ್ರೆಸ್ ಅಲ್ಲಿ ಎಕ್ಸೆಸ್ ಆಗಿರೋದು ಮಾರಿರೋದು.
ಕಾಲ್ ಮಾಡ ಕಾಲ್ ಮಾಡೋಣ ಅಣ್ಣ, ಅವ್ರಿಗೆ ಕಾಲ್ ಮಾಡಿ.
ಪ್ರಿಂಟಿಂಗ್ ಪ್ರೆಸ್ ಯಾಕೆ ಮಾಡೋಣ? ಅವನೇ ಆಗ್ಲಿ, ನಾವು ನಿಮ್ ಬಗ್ಗೆ ಹೇಳ್ತಿಲ್ಲ
ಏ ಸರ್, ನೀವು ಕೊಟ್ಟಿದ್ದೀರಲ್ಲ ಬುಕ್ಕಲ್ಲಿ ಕಾರ್ಮಿಕ ಇಲಾಖೆ ಹೆಂಗ್ ಬಂತು ಕೇಳಿ.
ಅಲ್ಲ, ನಾವು ಕೇಳೋಣ ನಂಬರ್ ಕೊಡಿ.
ಒಬ್ರಿಗೆ
ನೀವು ದುಡ್ಡು ಕೊಟ್ಟೆ ತಂದಿದ್ದೀರಾ ಸರ್, ಇಲ್ಲ ಅಂತ ನಾವ್ ಹೇಳ್ತಿಲ್ಲ.
ಪ್ರಿಂಟಿಂಗ್ ಪ್ರೆಸ್ ಅಲ್ಲಿ ಅವ್ರಿಗೆ ಕಾರ್ಮಿಕ ಇಲಾಖೆ ಎಕ್ಸೆಸ್ ಆಗಿದೆ, ಅವ್ರು ಅವ್ರು ಪರ್ಚೇಸ್ ಮಾಡಿಲ್ಲ, ಅದನ್ನ ಲಾಟಿಗೆ ಕೊಟ್ಬಿಟ್ಟಿದ್ದಾರೆ
ಅಲ್ಲ, ನಮ್ಗೆ ಸಿಕ್ಕಿರೋದು ಇದೊಂದಂಗಡಿ,
ಒಬ್ಬರಿಗೆ ಟೆಂಡ್ರ್ ಕೊಡ್ತಾರೆ,
ಅಷ್ಟೇ.
ನಮ್ಗೆ ಸಿಕ್ಕಿರೋದು ಇದೊಂದಂಗಡಿ. ಈ ತರ ಇನ್ನು ಎಷ್ಟು ಸ್ಕ್ರಾಪ್ ಹೋಗಿರ್ಬೋದು ಈ ತರ ಇದು ಇಲಾಖೆ ಪುಸ್ತಕಗಳು.
ಒಬ್ಬರಿಗೆ ಟೆಂಡ್ರ್ ಕೊಡ್ತಾರೆ.
ಕಾರ್ಮಿಕ ಇಲಾಖೆಯವರು ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡ್ಕೊಂಡು ಕಾರ್ಮಿಕ ಮಕ್ಕಳಿಗೆ ಸಿಗುವಂತ ಸವಲತ್ತನ್ನ ಈ ರೀತಿ ಸ್ಕ್ರಾಪ್ಗಳಿಗೆ, ಯಾವ್ದೋ ಮಂಗಳೂರಿಗೆ, ಹೊರ ರಾಜ್ಯಗಳಿಗೆ
ಮಂಜಣ್ಣ ಇವೆಲ್ಲ ಆಚೆ ಎತ್ತಾಕಿ ಅವ್ರಿಗೆ.
ಮೂಲ ಏನೇನೋ ಕೊಡ್ರಿ, ಹೇಳ್ಕೊಡ್ತಾ ಇಲ್ಲ.
ಏಯ್, ಅವೆಲ್ಲ ಆಚೆ ಎತ್ತಾಕ್ರ, ಅವನೆಲ್ಲೋ ಹಿಮಾಂಶು.
ಏನ್ ಮಾಡ್ತಾ ಇದ್ದಾರೆ ಇವ್ರು? ಸರ್ಕಾರದವ್ರು ಮಣ್ ತಿಂತವ್ರ?
ಏಯ್, ಆ ಕಾರ್ಮಿಕ ಬುಕ್ಸ್ ಎಲ್ಲ ಎತ್ತ ಆಚೆ ಹಾಕು, ಅವ್ರು ಎತ್ಕೊಂಡು ಹೋಗ್ತಾರೆ.
ಸರ್ಕಾರದವರು ಮಣ್ ತಿನ್ನೋ ನನ್ನ ಮಕ್ಳು ಇವರು.
ಎಲ್ ಬೇಕು ಫ್ರೀಯಾಗಿ ಕೊಟ್ಕೊಳ್ಳಿ.
ಈ ಕಾಂಗ್ರೆಸ್ ಸರ್ಕಾರ ಬಂದು ಏನ್ ಮಾಡಿದ್ದಾರೆ? ಸಂತೋಷ್ ಲಾಡ್ ಅವ್ರು ಏನ್ ಮಾಡ್ತಾ ಇದ್ದಾರೆ?
ಬಾಯಿ ಅದ್ ಬಿಡು, ಬಾಯಿ ಒಳಗಡೆ ಬಾರ ನೀನು.
ಏಯ್ ಬಾರ ಎತ್ತಾಕು ಅಂತ ಹೇಳಿದ್ದು.
ಸ್ಕ್ಯಾಮ್ಗೆ ಸ್ಕ್ಯಾಮ್ಗೆ ಏನ್ ಬೇಕೋ ಆ ತರ ಸ್ಕೀಮ್ಗಳು ತರ್ತಾವ್ರೆ ಹೊರತು ನಮ್ಮ ಕಾರ್ಮಿಕ ಸಚಿವರು.
ಏ ಎಲ್ಲ ಎತ್ತಾಕ್ರು ಚೀಲಕ್ಕೆ ಹಾಕಿ.
ಮೂಲಭೂತ ಯೋಜನೆಗಳು, ಶೈಕ್ಷಣಿಕ ಸಹಾಯಧನ ಕೊಡಿ ಸ್ವಾಮಿ, ಮದುವೆ ಸಹಾಯಧನ ಕೊಡಿ, ಹೆರಿಗೆ ಸಹಾಯಧನ ಮೂರ್ನಾಲ್ಕು ವರ್ಷಗಳಾಗಿದೆ, ಮಂಜೂರಾತಿ ಆದ್ರೂ ಕೂಡ ಮತ್ತೆ ಅದನ್ನ ನೀವು ಪರಿಶೀಲನೆ ಮಾಡೋದಕ್ಕೆ ಕಳಿಸ್ತಾ ಇದೀರ ಅಂದ್ರೆ ನಮ್ಮ ಅಧಿಕಾರಿಗಳ ಮೇಲೆ ನಂಬಿಕೆ ಇಲ್ಲ.
ಅವರು ಯಾರು ನ್ಯೂಸ್ ತೋರ್ಸ್ಬಿಟ್ಟು ಆ ನಂಬರ್ ನ್ಯೂಸ್
ಇಂತಹ ಯೋಜನೆಗಳನ್ನ ಬದಿಗಿಟ್ಟು ಈ ತರ ಎಂತ ಒಂದು ಅನಾಚಾರ ಭ್ರಷ್ಟತನದ ಒಂದು ಯೋಜನೆಗಳನ್ನ ತರ್ತಾ ಇದ್ರಲ್ಲ, ಏನ್ ಹೇಳ್ಬೇಕು ನಿಮ್ಮ ಒಂದು ಯೋಜನೆಗಳಿಗೆ, ನಿಮ್ಮ ಒಂದು ವಿವೇಕತನಕ್ಕೆ ಏನ್ ಹೇಳ್ಬೇಕು?
ಈ ನಂಬರ್ ಕೊಡ್ರಿ ಹಂಗಿಲ್ಲ ಅದು. ಮಂಜಣ್ಣ, ಒಂದ್ ಚೀಲಕ್ಕನ ಹಾಕಿಲ್ಲ, ಬಂಡ್ಲು ಬಂಡ್ಲು ಆಚೆ ಇಡಿ. ಅಲ್ಲಿ
ತನ್ ಸುರಿರಿ ಮೇಡಮ್, ಎತ್ಕೋತೀವಿ.
ಮೇಡಮ್ ಇಲ್ಲಿ ಸುರೀರಿ, ಇಲ್ಲಿ ಸುರೀರಿ
ತನ್ ಸುರಿರಿ, ತನ್ ಸುರಿ ತುಂಬ್ಕೊಳ್ತೀವಿ ನಾವು.
ಇರಿ, ತಗೊಂಬರ್ತಾನೆ.
ಲಾಟ. ಅವ್ರ ಕಾರ್ಮಿಕ ಇಲಾಖೆ ಅವ್ರನ್ನ ಕರೆಸ್ತೀನಿ ನಾನು.
ಯಾಕೆ ನಾನು ದುಡ್ಡು ಕೊಟ್ಟಿರೋದು ಆಯ್ತಾ?
ಒನ್ ಒನ್ ಟು ಬರಕ್ ಇಜ್ಜತ್ ಬೇಕಾ ಪೊಲೀಸರು?
ನಾವು ನಾನು ಫ್ರೀಯಾಗಿ ಏನು ಕೊಡಲ್ಲ.
ಬರ್ತಾ ಬರ್ತಾ
ನನ್ನ ಕ್ರಾಪ್ ದುಡ್ಡು ಬರ್ಲಿ ಕೊಡ್ತೀನಿ.
ಒಂದೇವರ
ಅಣ್ಣ, ಎಷ್ಟಣ್ಣ ಟೋಟಲ್ ನಿಮ್ ಸ್ಕ್ರಾಪ್ ದುಡ್ಡು ಅದು?
ಅಣ್ಣ, ನಂಗೆ ಅದು ನಲವತ್ತೆಂಟು ರೂಪಾಯಿ ಬಿಟ್ಟಿರೋದು.
ಅದೇ ಎಷ್ಟು ಅಲ್ಲ
ಗ್ರೀನ್ ಲೈಫ್ ಇದು ಅಂತ ಹೇಳಿ ವೆಂಚರ್ಸ್
ಕೆಜಿ ಇದೆಯಾ?
ಅದೇ ಮೇಡಮ್ ಎಷ್ಟು ಅಂತ ತೂಕ ಹಾಕಿ ತೂಕ ಹಾಕಿ.
ತೂಕ ಹಾಕೋಣ ಸರ್ ಎಲ್ಲ.
ಅಲ್ಲ, ನೀವು ಆವಾಗಲೇ ನನಗೆ ದುಡ್ಡು ಬೇಕು ಅಂದ್ಬಿಟ್ಟು ಇವಾಗ
ಅವಲೇ ತೂಕ ಹಾಕೋರಲ್ಲ ಅನ್ಸುತ್ತೆ. ನೂರ ಎಪ್ಪತ್ತು ಕೆಜಿ ಬಂದಿದೆ,
ಏನಿಲ್ಲ ಏನಿಲ್ಲ, ಮಾಡಿ ತೂಕ ಮಾಡಿ ತಗೋತೀವಿ.
ಇನ್ನೂರು ಕೆಜಿ, ಇನ್ನೂರು ಇನ್ನೂರು ಇದು
ಹಾ,
ನೂರ ಎಪ್ಪತ್ತು ಕೆಜಿ ಇದೆ ಬಿಡ್ರಿ ಲೆಕ್ಕ ಹಾಕಿ.
ಸೇರಿ ಇನ್ನೂರು, ನೂರ
ಇನ್ನೂರ ಎಪ್ಪತ್ತು ಕೆಜಿ ಇದೆಯಂದ್ರೆ
ಇನ್ನೂರು ಇನ್ನೂರು ಕೆಜಿ ಇದೆ,
ಎಪ್ಪತ್ತು ಇನ್ನೂ ಇದು ಸೇರಿ ಇನ್ನೂರು ಕೆಜಿ ಒಟ್ಟು.
ಇಲ್ಲಿ ಇಲ್ಲೊಂಚೂರು ಇದೆ ನೋಡಿ, ಇದು ತಗೊಳ್ಳಿ.
ಇನ್ನೂರು ಕೆಜಿನಾ? ಸುಮಾರು ಇನ್ನೂರು ಕೆಜಿ.
ಸರ್ ಎಲ್ಲ ಹಾಕೊಳ್ಳಿ ಸರ್, ಹಾಕೊಳ್ಳಿ.
ಹಾ, ಇಲ್ಲಿ ದುಡ್ಡು ಕೊಡ್ತೀವಿ, ಬಿಲ್ಲ ಕೊಟ್ಬಿಡಿ.
ಅಲ್ಲಲ್ಲ, ದುಡ್ಡು ಕೊಡ್ತೀವಿ, ಬಿಲ್ ಕೊಡಿ ನೀವು ನನ್ಗೆ.
ಬೇಡ ಬೇಡ ಪಾಪ, ನೀವು ತಿರ್ಗಾ ಯಾಕೆ ನಮ್ಮನ್ ಫ್ರೀಯಾಗಿ ಎತ್ಕೊಂಡವ್ರಿ ಏನದು?
ನೀವು ಹೇಳಿದ್ರಲ್ಲ ನಾವು ದುಡ್ಡು ಕೊಡ್ತೀವಿ, ಎಷ್ಟು ಐವತ್ತು ಸಾವಿರ ಎಷ್ಟು ಆತ ದುಡ್ಡು ಕೊಡ್ತೀನಿ, ನನ್ಗೆ ಇದು ಕೊಡಿ.
ನಮ್ ಕಾರ್ಮಿಕರು ಹಂಚ್ಕತೀವಿ ನಾವು, ಕೊಡಿ ಬಿಲ್ಲ ಕೊಡಿ, ಒಂದ ಒಂದ್ ಬಿಲ್ಲ ಕೊಡಿ.
ನೋಡಿ ಸ್ನೇಹಿತರೆ, ಕಾರ್ಮಿಕ ಇಲಾಖೆಯಿಂದ ಅನುದಾನಗಳು ಕೊಡ್ರೇನ್ರಿ ಇವರು?
ಇನ್ನೂರು ಕೆಜಿ ಬಿಲ್ ಹಾಕ್ಸೋತ
ಅವ್ರು ಕೊಟ್ಟಿಲ್ಲ, ಇವ್ರು ಕೊಟ್ಟಿಲ್ಲ, ಸರ್ಕಾರದವ್ರು ಕೊಟ್ಟಿಲ್ಲ. ಸರ್ಕಾರದವ್ರು ಮಾತ್ರ ಮಾಡೋ ಹಲ್ಕ ಕೆಲಸಗಳು ಏನು ಕಾರ್ಮಿಕ ಮಕ್ಕಳಿಗೆ ಸಿಗೋಂತ ಬುಕ್ಗಳನ್ನ ಇವರು ಮಂಗಳೂರು, ಚೆನ್ನೈ, ಬೆಳಗಾಂಗಳು ಮಾರ್ಕೊಂಬಿಟ್ಟು ಅದು ಏನ್ ಸ್ಕ್ರಾಪ್ ಲೆಕ್ಕದಲ್ಲಿ ಮಾರವ್ರೆ. ಯಾಕೆ ಮಕ್ಳು, ಬಡ ಮಕ್ಳು ಜೀವನ ಮಾಡೋದ್ ಬೇಡವಾ, ಓದೋದ್ ಬೇಡವಾ? ಶೈಕ್ಷಣಿಕ ಸಹಾಯಧನ ನೋಡಿದ್ರೆ ಬಿಜೆಪಿ ಸರ್ಕಾರ ಇದ್ದಾಗ ಎಷ್ಟು ಕೊಡ್ತಾ ಇದ್ರು, ಇವಾಗ ಎಷ್ಟು ನಿಮ್ಗೆ ಗೊತ್ತಿದೆ. ಇವ್ರಿಗೆ ಏನ್ ಹೇಳ್ಬೇಕು ಹೇಳಿ?
ಕಟ್ ಮಾಡ್ಬಿಟ್ಟು ಮಾಡಿ, ಕಟ್ ಮಾಡ್ಬಿಟ್ಟು ಮಾಡ್ಕೊಂಬಿಡಿ.
ಲಾಟ್ ಲಾಟ್ ಅಲ್ಲಿ ಮಾರಾಕಿದ್ದಾರೆ ಪ್ರತಿಯೊಂದು ಬುಕ್ಸ್ನು.